ನೋಡಿ, ನೀವು ಯಾರಂತೆಯೂ ಆಗಬೇಕಾಗಿಲ್ಲ. ಇದು ಬೇರೆ ಯಾವುದೇ ವ್ಯಕ್ತಿಯ ಬಗ್ಗೆ ಅಲ್ವೇ ಅಲ್ಲ. ನಿಮ್ಮ ಕಪ್ ಈಗಾಗಲೇ ಫುಲ್ ಆಗಿದೆ. ನಿಮ್ಮ ಕೈಗಳು ಈಗಾಗಲೇ ಫುಲ್ ಆಗಿವೆ. ನಿಮ್ಮಿಂದಲೇ ತುಂಬಿವೆ. ನೀವು ನಿಮ್ಮಿಂದಲೇ ತುಂಬಿ ಹೋಗಿದ್ದೀರಿ. ನೀವು ಯಾಕೆ ಒಬ್ಬ ಡಯೋಜಿನ್ಸ್ನನ್ನ ಅಥವಾ ಒಬ್ಬ ಸಾಕ್ರೆಟ್ಸ್ನನ್ನ ಅಥವಾ ಒಬ್ಬ ನಚಿಕೇತನನ್ನ ನೋಡಬೇಕು? ನಿಮ್ಮ ಹತ್ರ ಈಗಾಗಲೇ ಒಂದು ದೊಡ್ಡ ಮತ್ತು ಕಾಂಪ್ಲೆಕ್ಸ್ Case Study ಸಿಕ್ಕಿದೆ. ಯಾರದು? ನಿಮ್ಮದೇ. ಹಾಗಾಗಿ ನಿಮ್ಮನ್ನೇ ನೋಡಿ ಮತ್ತು ನಾನು ಏನಾಗಿದ್ದೀನೋ ಅದನ್ನು ನಾನು ನನ್ನ ಲೈಫ್, ನನ್ನ ಇರುವಿಕೆ, ನನ್ನ ನಂಬಿಕೆ ಯಾವುದೇ ಇರಲಿ, ನಾನು ಏನಾಗಿದ್ದೀನೋ, ಇವೆಲ್ಲ ಎಲ್ಲಿಂದ ಬರ್ತಾ ಇವೆ ಅಂತ ಕೇಳ್ಕೊಳ್ಳಿ. ಮತ್ತು ಇವತ್ತು ನಾನು ಏನೇ ಆಗಿದ್ದೇನೋ ಅದು ನನಗೆ ಏನು ಮಾಡ್ತಿದೆ? ನಾನು ನನ್ನನ್ನೇ ತೃಪ್ತ ಅಂತ ಕರೆದುಕೊಂಡು ಬದುಕುತ್ತಾ ಇದ್ದೀನಾ? ಇದರಲ್ಲಿ ಯಾವುದೇ ಶಾಸ್ತ್ರ ಇಲ್ಲ, ಯಾವುದೇ ಟೀಚರ್, ನಚಿಕೇತ ಇಲ್ಲ, ಯಾವುದೇ ಆಜ್ಞೆಗಳು ಇಲ್ಲ. ಇದು ನಿಮ್ಮ ಮತ್ತು ನಿಮ್ಮ ನಡುವಿನ ಮಾತು. ಇದು ನಿಮ್ಮ ಮತ್ತು ಕನ್ನಡಿಯ ನಡುವಿನ ಮಾತು. ಇದು ಅನುಕರಣೆ ಬಗ್ಗೆ ಅಲ್ಲ. ಇದು Realisation ಅಂದ್ರೆ ನಿಮ್ಮ ಅರಿವಿನ ಬಗ್ಗೆ.